ನಮಸ್ಕಾರ ವೀಕ್ಷಕರೇ, ಸರ್ಕಾರದಿಂದ ಮೂರ್ ಸಾವಿರದ ಮೂರ್ನೂರು ಕಬ್ಬಿನ ಬೆಲೆ ನಿಗದಿ ಒಂಬತ್ತು ದಿವಸಕ್ಕೆ ಮುಗೀತು. ಈಗ ಹೇಳ್ತಾರಲ್ಲ, ಒಂಬತ್ತು ತಿಂಗಳಿಗೆ ಡೆಲಿವರಿ ಆಗುತ್ತೆ. ವಸುಂಧರೆ ಇಲ್ಲಿ ರೈತನ ಮಕ್ಕಳಿಗೆ ಒಂದು ರೀತಿಯಿಂದ ಆಶೀರ್ವಾದ ಮಾಡಿದ್ದಾರೆ. ಗುರ್ಲಾಪುರದ ಈ ಹೋರಾಟ ಒಂದು ರೀತಿಯಿಂದ ಬೇರೆ ಬೇರೆ ಕಡೆ ಕೂಡ ಕಿಚ್ಚನ್ನ ತಗೊಂಡಿತ್ತು. ಈಗ ಶಶಿಕಾಂತ್ ಗುರುಜಿ ಹಾಗೆ ಚುನಪ್ಪ ಪೂಜಾರಿ ಅವರು ಒಂದು ರೀತಿಯಿಂದ ತಮ್ಮ ನೇತೃತ್ವದಲ್ಲಿ ಗೆದ್ದಿದ್ದಾರೆ. ಒಂಬತ್ತು ದಿನದ ಈ ಹೋರಾಟ ಒಂದು ತಾರ್ಕಿಕ ಅಂತ್ಯಕ್ಕೆ ಬಂದಿದೆ. ಆದ್ರೆ ಅವ್ರು ಹೇಳೋದು ಇನ್ನೂ ಒಂದಿಷ್ಟು, ಇವತ್ತೇ ನಾವು ಟೆಂಟ್ ತೆಗಿಲಿಕ್ಕಿಲ್ಲ ಅಂತ ಹೇಳಿದ್ದಾರೆ. ಯಾಕಂದ್ರೆ ಅವರು ನಮ್ಮಲ್ಲಿ ಬಂದು ಯಾವ ಬೇಸಿಸ್ ಮೇಲೆ ನೀವು ಕೊಡ್ತೀರಿ ಅಂತ ಹೇಳಿ ನೀವು ಹೇಳಿದ ಮೇಲೆ ಟೆಂಟ್ ತೆಗಿತೀವಿ. ಇವತ್ತಿನ ಮಟ್ಟಿಗೆ ಜನರು ಸಂಭ್ರಮಿಸಿದ್ದಾರೆ. ಆ ಸಂಭ್ರಮನ ನೀವು ನೋಡಿ ಗರುಡ ನೋಟದಲ್ಲಿ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಟಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.